ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ಸ್ಯಾರಿ ಡೋಲೋ ಕಲಂಕಾರಿ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಒಂದು ಸ್ಯಾರಿ. ಆಲ್ ಓವರ್ ಸ್ಯಾರಿ ನಾನು ಏನು ವೇರ್ ಮಾಡಿದ್ದೀನೋ ಆ ಥರನೇ ಬರುತ್ತೆ. ಸೊ ನಿಮಗೆ ಪಲ್ಲು ಬಂದು ಈ ಥರ ಚೆಕ್ಸ್ ಪಲ್ಲು ಬರುತ್ತೆ, ವಿತ್ ಟ್ಯಾಸಲ್ಸ್ ಬರುತ್ತೆ, ಹಾಗೆ ಚೆಕ್ಸ್ ಬ್ಲೌಸೇ ಬರುತ್ತೆ. ಓಕೆ, ಮತ್ತು ಇದ್ರ ಕಾಸ್ಟ್ ಬಂದು ನಿಮಗೆ ಸ್ವಲ್ಪ ಹೈ ಕಾಸ್ಟ್ ಅಂತಲೇ ಅನಿಸ್ಬೋದು. ತುಂಬಾ ಅಫಿಷಿಯಲ್ ಕಾಣಿಸುತ್ತೆ, ಹಾಗೆ ತುಂಬ ಸಿಂಪಲ್ ಅನಿಸುತ್ತೆ. ಬಟ್ ಆರಾಮಾಗಿ ಮದುವೆನೇ ಮಾಡುವಂಥ ಒಂದು ಸ್ಯಾರಿ ಇದು. ನಿಮಗೆ ಆ ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ಇದ್ರ ಪ್ರೈಸ್ ಬಂದು 3900 ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ನೋಡಿ, 3900 ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದರಲ್ಲಿ ನಿಮಗೆ 4 ಕಲರ್ಸ್ ಅವೈಲಬಲ್ ಇದೆ. ನಾನು ಸ್ಯಾರೀಸ್ನ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಇದರಲ್ಲಿ ನಿಮಗೆ 4 ಕಲರ್ಸಲ್ಲಿ ಇದು ಒಂದು ಗ್ರೀನ್ ಕಲರ್ ನೋಡಿ. ನಿಮಗೆ ಆಲ್ ಓವರ್ ಸ್ಯಾರಿ ಈ ಥರ ಕಲಂಕಾರಿ ಪ್ರಿಂಟ್ ಬರುತ್ತೆ. ಇದು ಪಲ್ಲು ಬರುತ್ತೆ, ಚೆಕ್ಸ್ ಬ್ಲೌಸ್. ಓಕೆ, 1 ಮೀಟ್ರಿಗಿಂತ ಜಾಸ್ತಿನೇ ಬರುತ್ತೆ. ಬ್ಲೌಸು ಎಷ್ಟೇ ದಪ್ಪ ಇರೋರ್ಗೂ ಕೂಡ ಆಗುತ್ತೆ ಇದು. ಯಾಕಂತಂದರೆ ಇದು ಸ್ಯಾರಿ ಕ್ವಾಲಿಟಿ ಇರುವಂಥ ಒಂದು ಪ್ರೀಮಿಯಂ ಇರುವಂಥ ಸ್ಯಾರೀಸ್ ಆದರೆ ಬ್ಲೌಸು ಶಾರ್ಟೇಜ್ ಬರಲ್ಲ. ಓಕೆ, ತುಂಬ ದಪ್ಪ ಇರೋರ್ಗೂ ಕೂಡ ಬ್ಲೌಸ್ ಆಗುತ್ತೆ. ಹಾಗೆ ಇದರಲ್ಲಿ ನಿಮಗೆ ಮತ್ತೊಂದು colour peach and green. Okay, ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ ಬರುತ್ತೆ ನೋಡಿ. ತುಂಬಾ ಪ್ರೀಮಿಯಂ ಆಗಿದೆ, ಹಾಗೆ ಪ್ರೆಟ್ಟಿ ಆಗಿದೆ. ತುಂಬ ಜನ ರೇಷ್ಮೆ ಸ್ಯಾರೀಸ್ ತೂಕ ಇರುತ್ತೆ, ನಮಗೆ ಬೇಡಿ, ಲೈಟ್ ವೆಯ್ಟಲ್ಲಿ ನಮಗೆ ಪಾರ್ಟಿ ವೇರ್ ಸ್ಯಾರಿ ತೋರಿಸಿ ಅಂತ ಹಾಕ್ತಾ ಇದ್ರಿ. ಸೊ ಆಲ್ ಓವರ್ ಸ್ಯಾರಿ ನಿಮಗೆ ಈ ಥರ ಡಿಸೈನ್ ಬರುತ್ತೆ, ವಿತ್ ಬಾರ್ಡರ್ ಇದೆ. ಸೊ ಇದು ನೀವೆಲ್ಲ ಫಂಕ್ಷನ್ಗೆಲ್ಲ ವೇರ್ ಮಾಡೋಲಿಕ್ಕೆ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನೋಡಿ, ಇದು ಬ್ಲೌಸ್ ಬರುತ್ತೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ಇದರ ಪ್ರೈಸು ಮತ್ತೆ ಹೇಳ್ತೀನಿ, 3900 ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಇದು ಬ್ಲೂ, ಗ್ರೀನ್, ಪೀಚ್ ಆ್ಯಂಡ್ ನಾನು ವೇರ್ ಮಾಡಿರುವಂಥದ್ದು ಬ್ಲ್ಯಾಕ್. ಇದರಲ್ಲಿ ನಿಮಗೆ 4 ಕಲರ್ ಸಿಗುತ್ತೆ. ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್ ಇದೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೊಂದು ವಿಡಿಯೋನಲ್ಲಿ ನಿಮಗೆ ಸಿಗ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಲೈಕ್ ಕೊಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪಕ್ಕದಲ್ಲೇ ಇರುವಂಥ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಮಗೆ ಆಲ್ ಅನ್ನುವಂಥ ನೋಟಿಫಿಕೇಷನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕುವಂಥ ಪ್ರತಿದಿನದ ವಿಡಿಯೋ ಬರುತ್ತೆ. ಸೊ ನೋಡ್ಬೋದು. Thank you.